ನಾವು ಬೆಂಗಳೂರಿನ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿದ್ದೇವೆ. ಇದು ಬೆಂಗಳೂರಿನ ಅತಿ ದೊಡ್ಡ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಇಲ್ಲಿ ಈಗ 20 ಬೆಡ್ಗಳನ್ನ covid ಪೇಷಂಟ್ಗೆ ಅಲಾಟ್ ಮಾಡಿದ್ದಾರೆ. ಇದರ ಹೊರತುಪಡಿಸಿ ಇಲ್ಲಿ 2 ICUಗಳಿವೆ. ಒಂದು ICUನಲ್ಲಿ 50 ಬೆಡ್ಗಳಿದೆ, ಇನ್ನೊಂದು ICUನಲ್ಲಿ ಕೂಡ ಇನ್ನೊಂದು 50 ಬೆಡ್ಗಳಿದೆ. ಒಟ್ಟಾರೆ 100 ಬೆಡ್ಗಳು ICUನಲ್ಲಿದೆ. 20ಕ್ಕಿಂತ ಅಧಿಕ ಬೆಡ್ಗಳು ಇಲ್ಲಿ OPDಯಲ್ಲಿ ಅಲಾಟ್ ಮಾಡಿದ್ದಾರೆ. ಸದ್ಯಕ್ಕೆ ಯಾರೂ ಕೂಡ ಇಲ್ಲಿ ಅಡ್ಮಿಟ್ ಆಗಿಲ್ಲ. ಸರ್ಕಾರ ಪ್ರಕಾರ ನಿನ್ನೆವರೆಗೂ 105 ಪೇಷಂಟ್ಗೆ covid ಇನ್ಫೆಕ್ಷನ್ನ ರಿಪೋರ್ಟ್ ಬಂದಿದೆ. ಅದರಲ್ಲಿ 80 ಜನರನ್ನ ಹೋಮ್ ಐಸೋಲೇಷನಲ್ಲಿ, 85 ಜನರನ್ನ ಹೋಮ್ ಐಸೋಲೇಷನಲ್ಲಿ ಇಟ್ಟಿದ್ದಾರೆ. ಹಾಗೂ 20 ಜನ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ವಿವಿಧ ಹಾಸ್ಪಿಟ್ಲ್ಗಳಲ್ಲಿ ರಾಜ್ಯದಲ್ಲಿ. ಇದನ್ನು ಹೊರತುಪಡಿಸಿ 20 ಜನ ಕೂಡ ಈ ಯಾರು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಅವರಿಗೆ ಕೂಡ ಕೋಮಾರ್ಬಿಡಿಟೀಸ್ ಇದೆ. ಕೋಮಾರ್ಬಿಡಿಟೀಸ್ ಅಂದರೆ ಡಯಾಬಿಟಿಕ್ ಆಗಿರಲಿ, ಆದರೆ ಹಾರ್ಟ್ ಪ್ರಾಬ್ಲಮ್ ಆಗಿರಲಿ, ಬೇರೆ ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ಅವರಿಗೆ covid ಇನ್ಫೆಕ್ಷನ್ ಆಗಿರೋರಿಗೆ ಮಾತ್ರ ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. 3 ಜನ ಮರಣ ಹೊಂದಿದ್ದಾರೆ. ಇದರಲ್ಲಿ ಕೂಡ ಇವರು 3 ಜನನೂ ಕೂಡ ಕೋಮಾರ್ಬಿಡಿಟೀಸ್ನ ರಿಪೋರ್ಟ್ ಆಗಿದೆ. ಅದರಿಂದ ಈಗ ಗೌರ್ಮೆಂಟ್ ಸಲಹೆಯನ್ನು ಕೊಟ್ಟಿದೆ, ಜನರು 60 ವಯಸ್ಸಿಗಿಂತ ಜಾಸ್ತಿ ಇರೋರು ಮ್ಯಾಂಡೇಟ್ರಿ ಮಾಸ್ಕ್ ಹಾಕ್ಕೊಂಡು ಓಡಾಡಬೇಕು. ಎಲ್ಲಿ ಜನಸಂಖ್ಯೆ, ಜನದ ಜಂಗುಳಿ ಜಾಸ್ತಿ ಇದೆಯೋ ಅಲ್ಲಿ ಕೂಡ ಮಾಸ್ಕ್ ಧರಿಸಿನೇ ಹೋಗಬೇಕು ಅಂತ ಗೌರ್ಮೆಂಟ್ ಒಂದು ಸರ್ಕ್ಯುಲರ್ನ ಇಶ್ಯೂ ಮಾಡಿದ್ದಾರೆ. ಸದ್ಯಕ್ಕೆ ಜನ ಭಯ ಪಡೋಂಗಿಲ್ಲ, ಸದ್ಯಕ್ಕೆ ಯಾವುದೇ ರೀತಿಯಾದ ಗಾಬರಿ ಪಡೋಂಗಿಲ್ಲ ಅಂತ ಗೌರ್ಮೆಂಟ್ ಕೂಡ ಸಲಹೆಯನ್ನು ಕೊಟ್ಟಿದೆ. ಕ್ಯಾಮ್ರಾಮನ್ ಶಿವು ಜೊತೆ ಸಗಾರಾಜ್, Karnataka Tak, ಬೆಂಗಳೂರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.